ಒಂದು ದಟ್ಟವಾದ ಅರಣ್ಯದಲ್ಲಿ ಡ್ಯಾಟಾ ಎನ್ನುವ ಬುದ್ಧಿಶಕ್ತಿ ಉಳ್ಳ ಒಂದು ಕತ್ತೆ ಇತ್ತು. ಈ ಡ್ಯಾಟೋ ಅದರ ಬುದ್ಧಿಶಕ್ತಿಯಿಂದ ತನಗೆ ಯಾವ ಕಷ್ಟಗಳು ಬಾರದ ಹಾಗೆ ಜೀವನವನ್ನು ನಡೆಸ್ತಾ ಇತ್ತು. ಒಂದು ದಿನ ಡ್ಯಾಟೋ ವಾಸ ಮಾಡುವ ಸ್ಥಳಕ್ಕೆ ಪಕ್ಕದಲ್ಲೇ ಇರುವ ತರಕಾರಿ ತೋಟಕ್ಕೆ ಎರಡು ಜಿಂಕೆಗಳು ಬಂದು ಹೀಗೆ ಮಾತಾಡ್ತಾ ಇತ್ತು. ಏ ಕಮಲ ಜಿಂಕೆ, ಇಲ್ಲಿ ನೋಡಿದೀಯಾ? ಈ ಜಾಗ ಎಷ್ಟೊಂದು ಸುಂದರವಾಗಿದೆ. ಹೌದು ಮಚ್ಚಲ ಜಿಂಕೆ, ಈ ತೋಟ ತುಂಬಾ ಚೆನ್ನಾಗಿದೆ. ಈ ತೋಟ ಹಚ್ಚ ಹಸಿರಿನಿಂದ ಕೂಡಿದೆ. ಇದರ ಮಧ್ಯೆ ವಿಧ ವಿಧವಾದ ತರಕಾರಿ ಗಿಡಗಳು ಕೂಡ ಇದೆ. ಹಾಗಾದ್ರೆ ಇಲ್ಲಿ ಯಾರೋ ತರಕಾರಿ ಗಿಡಗಳನ್ನು ನೆಟ್ಟು ಅದರಿಂದ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಸರಿ ಬಾ ಹೋಗೋಣ. ಇಂಥ ಆಹಾರ ನಮ್ಮ ಕಣ್ಣ ಮುಂದೆ ಇರುವಾಗ ಇದನ್ನ ರುಚಿ ನೋಡದೆ ನಾವು ಹೇಗೆ ಹೋಗೋದು ಹೇಳು? ಅದಲ್ಲ ಮಚ್ಚಲ ಜಿಂಕೆ, ಇದರ ಯಜಮಾನ ಇಲ್ಲಿ ಬಂದ್ರೆ ನಮ್ನ ಸುಮ್ನೆ ಬಿಡೋದಿಲ್ಲ. ಬಂದಾಗ ನೋಡೋಣ ಕಣೆ, ಇವಾಗ ತಿಂದು ನೋಡೋಣ. ಕೋಮಲ ಜಿಂಕೆ ಎಷ್ಟೇ ಹೇಳಿದ್ರೂ ಮಚ್ಚಲ ಜಿಂಕೆ ಅದರ ಮಾತು ಕೇಳದೆ ತರಕಾರಿಯನ್ನು ತಿನ್ನಲು ಆರಂಭಿಸಿತು. ಮತ್ತೊಂದು ಕಡೆ ಆ ತೋಟಕ್ಕೆ ಕಾವಲಾಗಿ ಇರುವಂತಹ ಹುಲಿ ಗರ್ಜನೆ ಮಾಡುತ್ತಾ ಅಲ್ಲಿಗೆ ಬಂತು. ಆ ಶಬ್ದವನ್ನು ಕೇಳಿ ಎರಡು ಜಿಂಕೆಗಳಿಗೆ ಎದೆ ಬಡಿದಂತಾಯಿತು. ಆ ತಕ್ಷಣ ಅಲ್ಲಿಂದ ಹೆದರಿ ಓಡಿ ಹೋದರು. ಅವರನ್ನು ನೋಡಿದ ಹುಲಿ ಅವರ ಹಿಂದೇನೆ ಓಡಿತು. ನಿಲ್ಲಿ ನಿಲ್ಲಿ ಕಳ್ಳ ಜಿಂಕೆಗಳ, ಎಷ್ಟು ಧೈರ್ಯ ಇದ್ರೆ ನನ್ನ ತೋಟಕ್ಕೆ ಬರ್ತೀರಾ, ನಿಮ್ನ ಸುಮ್ನೆ ಬಿಡಲ್ಲ. ಹೀಗೆ ಹುಲಿ ಅವರ ಹಿಂದೇನೆ ಓಡ್ತಾ ಇರುವಾಗ ಕೋಮಲ ಜಿಂಕೆ ಮಚ್ಚಲ ಜಿಂಕೆ ಜೊತೆ ಹೀಗೆ ಹೇಳಿತು, ನಾನು ನಿನ್ಗೆ ಮೊದ್ಲೇ ಹೇಳ್ದೆ ತಾನೆ ಯಾರಾದ್ರೂ ಬಂದ್ರೆ ತೊಂದ್ರೆ ಆಗುತ್ತೆ ಅಂತ, ಇವಾಗ ನೋಡು ಏನಾಯ್ತು ಅಂತ. ಸರಿ ಸರಿ, ಸುಮ್ನೆ ಮಾತನಾಡದೆ ಓಡು, ಇಲ್ಲದಿದ್ರೆ ಆ ಹುಲಿಗೆ ನಾವು ಆಹಾರವಾಗ್ತೀವಿ, ಬೇಗ ಓಡು. ಹೀಗೆ ಮಾತನಾಡಿಕೊಂಡು ಎರಡು ಜಿಂಕೆಗಳು ಜೀವವನ್ನು ಕಾಪಾಡಿಕೊಳ್ಳಲು ಡ್ಯಾಟೋ ಇರುವ ಗುಹೆಗೆ ಬಂದು ಸೇರಿದ್ರು. ಆಗ ಡ್ಯಾಟೋ ಅವರನ್ನು ಹೀಗೆ ಕೇಳಿತು, ಯಾರ್ ನೀವು ಇಷ್ಟು ಭಯದಿಂದ ಓಡಿ ಬಂದು ನನ್ನ ಗುಹೆಯೊಳಗೆ ಅಡಗಿ ಕೂರ್ತಾ ಇದ್ದೀರಾ? ನಾನು ನನ್ನ ಸ್ನೇಹಿತೆ ಸೇರಿ ತರಕಾರಿ ತೋಟದಲ್ಲಿ ತರಕಾರಿನ ತಿಂದು ಆ ತೋಟಕ್ಕೆ ಕಾವಲಾಗಿರುವ ಹುಲಿ ನಮ್ಮನ್ನು ಬೆರೆಸಿಕೊಂಡು ಹಿಂದೆ ಬರ್ತಿದೆ. ಅಯ್ಯೋ, ಇದಕ್ಕೋಸ್ಕರ ಇಷ್ಟೊಂದು ಭಯದಿಂದ ಓಡಿ ಬರ್ತಿದ್ದೀರಾ? ಸರಿ ಸರಿ, ನನ್ನ ಜೊತೆ ಬನ್ನಿ, ನಾನ್ ನೋಡ್ಕೋತೀನಿ. ಹೀಗೆ ಆ ಡ್ಯಾಟೋ ಆ ಎರಡು ಕತ್ತೆಗಳನ್ನು ಹಿಡಿದು ಬಲವಂತವಾಗಿ ಗುಹೆಯಿಂದ ಹೊರಗೆ ಕರ್ಕೊಂಬಂದು ನಿಲ್ಲಿಸಿತು. ಆಗ ಹುಲಿ ಡ್ಯಾಟೋ ಜೊತೆ ಹೀಗೆ ಹೇಳಿತು, ಇಲ್ಲಿ ನೋಡು ಡ್ಯಾಟೋ, ಇದು ನಿನಗೆ ಬೇಡದಂತಹ ವಿಷಯ, ಅನವಶ್ಯಕವಾಗಿ ತಲೆ ಹಾಕ್ಬೇಡ. ಇವಾಗ ನಾನು ಏನ್ ಮಾಡ್ದೆ ಅಂತ ನನಗೆ ಹೀಗೆ ಹೇಳ್ತಾ ಇದ್ದೀಯಾ? ಮೊದ್ಲು ನೀನು ನನಗೆ ಕಾರಣವನ್ನು ಹೇಳು. ಈ ಜಿಂಕೆಯನ್ನು ನಿನಗೆ ಕೊಟ್ರೆ ನೀನೇನ್ ಮಾಡ್ತೀಯಾ?
ಬೇರೆ ಏನ್ ಮಾಡ್ತೀನಿ, ಈ ಎರಡು ಜಿಂಕೆಗಳನ್ನು ಹಿಡಿದು ಅದರ ರಕ್ತವನ್ನು ಕುಡಿದು ಇದರ ಮಾಂಸವನ್ನು ನನ್ನ ಹೆಂಡತಿ ಮಕ್ಕಳಿಗೆ ಕೊಟ್ಟು ಉಳಿದ ಮಾಂಸವನ್ನು ಮಾರಿ ಹಣವನ್ನು ಸಂಪಾದನೆ ಮಾಡ್ತೀನಿ. ಹುಚ್ಚು ಹುಲಿ, ಹಾಗೆ ಮಾಡಿದ್ರೆ ನಿನ್ನ ಪ್ರಾಣಕ್ಕೆ ತಾನೇ ಅಪಾಯ ಆಗೋದು. ನನಗೆ ತೊಂದರೆ ಆಗುತ್ತಾ? ಯಾಕೆ? ನೀನು ಕೊಂದು ತಿನ್ನುವುದಕ್ಕೆ ಈ ಜಿಂಕೆಯೇನು ನಮ್ಮ ಪ್ರಾಂತ್ಯದ ಜಿಂಕೆಯಲ್ಲ, ದಕ್ಷಿಣ ವಲಯದಲ್ಲಿ ಹುಟ್ಟಿ ಬೆಳೆದ ಜಿಂಕೆಗಳು. ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ನಿನ್ನ ಮಾವ ಆ ಪ್ರದೇಶದ ಜಿಂಕೆಯನ್ನು ಕೊಂದು ರಕ್ತವನ್ನು ಕುಡಿದು ಮರಣ ಹೊಂದಿದ್ರು. ನಿಮ್ಮ ತಾತ ಕೂಡ ಅದೇ ಪ್ರಾಂತ್ಯದ ಜಿಂಕೆಯನ್ನು ಕೊಂದು ತಿಂದಿದ್ರಿಂದ ಮರಣ ಹೊಂದಿದ್ರು, ನಿನಗೆ ಗೊತ್ತಿಲ್ವಾ? ಹೀಗೆ ಕತ್ತೆ ಹೇಳಿದಾಗ ಹುಲಿಗೆ ಕೋಪ ಹೋಗಿ ಭಯ ಬಂತು. ಅದನ್ನು ಗಮನಿಸಿದ ಡ್ಯಾಟೋ, ನಾನು ಹೇಳಕ್ಕೆ ಬಂದಿದ್ದು ಹೇಳ್ಬಿಟ್ಟೆ, ಇವಾಗ ಈ ಮರಿಗಳನ್ನು ಕೊಂದು ತಿಂತೀಯ ಅಂದ್ರೆ ಅದು ನಿನ್ನಿಷ್ಟ. ಹಾಗೆ ಹೇಳಿ ಡ್ಯಾಟೋ ಹೊರಟೋಯ್ತು. ಆವಾಗ ಹುಲಿ, ಸರಿ ಸರಿ, ಇದೊಂದ್ಸಲ ಇವರನ್ನು ಮನ್ನಿಸಿ ಬಿಡುತ್ತೇನೆ, ಇನ್ನೊಂದು ಸಲ ನನ್ನ ತೋಟದ ಕಡೆ ಬರಬಾರ್ದು ಅಂತ ನೀನೇ ಜೋರಾಗಿ ಹೇಳಿ ಕಳಿಸು. ಮೊದಲೇ ನನ್ನ ಯಜಮಾನ ಬರುವ ಸಮಯವಾಯಿತು, ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಹುಲಿ ಅಲ್ಲಿಂದ ಹೊರಟು ತರಕಾರಿ ತೋಟಕ್ಕೆ ಹೋದಾಗ ತೋಟದ ಯಜಮಾನನಾದ ಗೋರಿಲ್ಲ ಇದ್ದ. ಆಗ ನಿಂತಿದ್ದ ಗೋರಿಲ್ಲವನ್ನು ಹುಲಿ ನೋಡಿತು. ಹಾಳಾಗಿರುವ ತರಕಾರಿ ಗಿಡಗಳನ್ನು ನೋಡಿ ಗೋರಿಲ್ಲ ಹುಲಿಯನ್ನು ಹೀಗೆ ಬೈತು, ನೀನು ಸರಿಯಾದ ಕಾವಲುಗಾರನಲ್ಲ, ನಿನ್ನ ನಂಬಿ ನನ್ನ ತೋಟವನ್ನು ಬಿಟ್ಟು ಹೋದೆ ಅಲ್ವಾ? ನೀನಲ್ಲ ಒಂದು ಕ್ರೂರವಾದ ಪ್ರಾಣಿನ. ಹಾಗೆ ಎಲ್ಲ ಹೇಳ್ಬೇಡಿ ಯಜಮಾನ್ರೆ, ನಾನು ಈ ತರಕಾರಿಯನ್ನು ನಾಶ ಮಾಡಿದಂತಹ ಕತ್ತೆಯನ್ನು ಹಿಡಿದೆ. ಆದರೆ ಟ್ಯಾಟೋ ಜಿಂಕೆಗಳು ದಕ್ಷಿಣ ವಲಯದಲ್ಲಿ ಹುಟ್ಟಿ ಬೆಳೆದ ಜಿಂಕೆಗಳು ಅಂತ ಅವರನ್ನು ಕೊಂದರೆ ನನ್ನ ಜೀವಕ್ಕೆ ಅಪಾಯ ಆಗುತ್ತೆ ಅಂತ ಹೇಳಿದ್ದಕ್ಕೆ ಅವರನ್ನು ಹಾಗೇನೆ ಬಿಟ್ಟು ಬಂದೆ. ಅಯ್ಯೋ ಮುಖ ನೋಡು, ಆ ಡ್ಯಾಟೋ ಹೇಳಿದೆಲ್ಲ ಬರೀ ಸುಳ್ಳು. ಏನಾದ್ರೂ ಸರಿ, ಯಾವಾಗ್ಲೂ ಜಿಂಕೆಗಳು ಹುಲಿಯನ್ನು ನೋಡಿ ಭಯಪಡ್ಬೇಕೇ ಹೊರತು ಹುಲಿ ಜಿಂಕೆನ ನೋಡಿ ಭಯಪಡಬಾರ್ದು. ಆ ಡ್ಯಾಟೋ ನಿನಗೆ ಸುಳ್ಳು ಹೇಳಿ ಆ ಜಿಂಕೆಗಳನ್ನು ಕಾಪಾಡಿದೆ. ಹಾಗೆ ಹೇಳಿ ಗೋರಿಲ್ಲ ಹುಲಿಯನ್ನು ಬೈದು ಅದನ್ನು ಕೆಲಸದಿಂದ ಅಮಾನತುಗೊಳಿಸಿತು. ಆಗ ಹುಲಿಗೆ ಡ್ಯಾಟೋ ಮೇಲೆ ತುಂಬಾನೇ ಕೋಪ ಬಂತು. ಮತ್ತೊಂದು ಕಡೆ ಹುಲಿಯಿಂದ ತಪ್ಪಿಸಿಕೊಂಡಂತಹ ಜಿಂಕೆಗಳು ಸಂತೋಷದಿಂದ ಡ್ಯಾಟೋ ಜೊತೆ, ನಿನ್ನ ಬುದ್ಧಿಯನ್ನು ನೋಡಿದ್ರೆ ಹೆಮ್ಮೆಯಾಗುತ್ತೆ, ನಿನ್ನಿಂದ ನಾವು ಇವತ್ತು ನಮ್ಮ ಜೀವವನ್ನು ಕಾಪಾಡಿಕೊಂಡಿದ್ದೀವಿ. ಹೀಗೆ ಆ ಜಿಂಕೆಗಳು ಡ್ಯಾಟೋಗೆ ಧನ್ಯವಾದವನ್ನು ಹೇಳಿ ಅಲ್ಲಿಂದ ಹೊರಟು ಹೋದರು. ಹೀಗೆ ಸ್ವಲ್ಪ ದಿನಗಳ ಬಳಿಕ ಆ ಡ್ಯಾಟೋಯಿಂದ ತನ್ನ ಕೆಲಸವನ್ನು ಕಳೆದುಕೊಂಡಂತಹ ಹುಲಿ ಆ ಡ್ಯಾಟೋವನ್ನು ಏನಾದ್ರೂ ಮಾಡ್ಬೇಕು ಅಂತ ದ್ವೇಷವನ್ನು ಸಾಧಿಸಿತು. ಇದು ಹೀಗೆ ಇರುವಾಗ ಹುಲಿ ಅದಕ್ಕಿಂತ ದೊಡ್ಡ ಪ್ರಾಣಿಯಾದ ಸಿಂಹದ ಬಳಿ ಡ್ಯಾಟೋ ವಿಷಯವನ್ನು ಹೇಳಿತು.
ಪಾಪ ಡ್ಯಾಟೋವಿನ ಬುದ್ಧಿಶಕ್ತಿ ಗೊತ್ತಿಲ್ಲದಂತಹ ಈ ಸಿಂಹ ಡ್ಯಾಟೋ ಬಳಿ ಹೋಗಿ, ಏಯ್ ಕತ್ತೆ, ಇವತ್ತೇ ನಿನ್ನ ಕೊನೆಯ ದಿನ. ನಿನ್ನ ಕೊನೆಯ ಆಸೆ ಏನಾದ್ರೂ ಇದ್ರೆ ಇವಾಗ್ಲೇ ಹೇಳು. ಯಾಕಂದ್ರೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾನ್ ನಿನ್ನ ಕೊಲ್ತೀನಿ. ಅಯ್ಯೋ ಬೇಡ ಬೇಡ, ನನ್ನನ್ನು ಕೊಲ್ಬೇಡಿ. ಏನದು ದುರಂಕಾರದ ಮಾತು? ಇವತ್ತು ನಿನ್ನನ್ನು ಕೊಂದು ನಿನ್ನ ಮಾಂಸವನ್ನು ನನ್ನ ಸ್ನೇಹಿತನಾದ ಹುಲಿಯ ಜೊತೆ ಸೇರಿ ಹಂಚ್ಕೊಂಡು ತಿಂತೀನಿ. ಹೀಗೆ ಸಿಂಹ ಹುಲಿಯ ಹೆಸರನ್ನು ಹೇಳಿದಾಗ ಇದೆಲ್ಲ ಆ ಹುಲಿಯ ಕೆಲಸ ಅಂತ ತಿಳಿದುಕೊಂಡ ಡೆಲ್ಟೋ ಬುದ್ಧಿಯಿಂದ ಹೀಗೆ ಹೇಳಿತು, ಸರಿ ಸರಿ, ನನ್ನ ಕೊಲ್ಲದಾದ್ರೆ ನನ್ನ ಕೊನೆಯ ಆಸೆ ಏನಂದ್ರೆ ನಿನ್ನ ಮಿತ್ರನಾದ ಆ ಹುಲಿಯನ್ನು ನಾನು ಒಮ್ಮೆ ನೋಡ್ಬೇಕು, ನನ್ನ ಬಳಿ ಕರ್ಕೊಂಡ್ ಬಾ. ಓ ಇಷ್ಟೇನಾ? ಹಾಗಾದ್ರೆ ನನ್ ಜೊತೆ ಬಾ, ನಿನಗೆ ಆ ಹುಲಿಯನ್ನು ತೋರಿಸ್ತೀನಿ. ಹೀಗೆ ಕರ್ಕೊಂಡೋಯಿತು. ಹೀಗೆ ಆ ಡ್ಯಾಟೋ ಸಿಂಹದ ಹಿಂದೆಯೇ ಹೋಯಿತು. ಆಗ ಸಿಂಹಕ್ಕೆ ಸಂದೇಹ ಬಂದು ತಿರುಗಿ ನೋಡಿ, ಹಬ್ಬ, ನಿನ್ನ ಬುದ್ಧಿಶಕ್ತಿ ಬಗ್ಗೆ ನನಗೆ ಗೊತ್ತಿದೆ. ಮುಂದೆ ನಾನು ಹೋಗ್ತಾ ಇದ್ರೆ ಹಿಂದೆಯಿಂದ ನೀನು ಓಡಿ ಹೋಗ್ಬೋದು ಅಂತ ತಿಳ್ಕೊಂಡಿದ್ದೀಯಾ? ನಾನು ನಿನ್ನ ಬಿಡಲ್ಲ, ಮುಂದೆ ನೀನು ಹೋಗು, ಹಿಂದೆ ನಾನು ಬರ್ತೀನಿ. ಹಾಗೆ ಹೇಳಿ ಸಿಂಹ ಡ್ಯಾಟೋ ಹಿಂದೆನೇ ಹೋಯಿತು. ಸಿಂಹಕ್ಕೆ ಬುದ್ಧಿಯನ್ನು ಕಲ್ಪಿಸಲು ಇದೇ ಸಮಯ ಅಂತ ತಿಳಿದುಕೊಂಡ ಡೆಲ್ಟೋ ತನ್ನ ಹಿಂಬದಿಯ ಕಾಲಿನಿಂದ ಸಿಂಹದ ಮುಖಕ್ಕೆ ಜೋರಾಗಿ ಒದ್ದಿತು. ಆಗ ಸಿಂಹ ಹಾರಿ ಬಂದು ಹುಲಿಯ ಮೇಲೆ ಬಿತ್ತು. ಆಗ ಸಿಂಹದ ಜೊತೆ ಸೇರಿ ಹುಲಿಗೆ ಕೂಡ ಗಾಯವಾಗಿ ನೆಲಕ್ಕೆ ಬಂದು ಬಿದ್ರು. ಇದೇ ಸರಿಯಾದ ಸಮಯ ಎಂದು ತಿಳಿದುಕೊಂಡಂತಹ ಡೆಲ್ಟೋ ತನ್ನ ಗುಹೆಗೆ ಅಲ್ಲಿಂದ ಓಡಿ ಬಂದಿತು. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬಹುದಾದ ನೀತಿ ಏನಂದ್ರೆ, ನಮ್ಮ ಕೈಬಲಕ್ಕಿಂತ ನಮ್ಮ ಬುದ್ಧಿಬಲನೇ ದೊಡ್ಡದು. ಇಂತಹ ನೀತಿ ಕಥೆಗಳನ್ನು ಪುನಃ ಕೇಳಲು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.